ಎತ್ತೆತ್ತ ಕತ್ತೆತ್ತಿ ನೋಡಿದರೆ ಕಾಣುತ್ತಿದೆ ಧೀಮಂತ, ಶ್ರೀಮಂತ, ಧನವಂತ, ಧನಾಜಯವಂತ ದ್ವಾರಕೆ. ವಜ್ರ ವೈಡೂರ್ಯ ಕಮನೀಯ ಸೌಂದರ್ಯದಿಂದ ಕಂಗೊಳಿಸುತ್ತಿರುವ ದ್ವಾರಕೆಯ ಕಂಬಗಳು, ಸ್ವರ್ಣ ವರ್ಣ ಮಂಡಗಳಿಂದ ರಂಜಿಸುತ್ತಿರುವ ದ್ವಾರಕೆಯ ದ್ವಾರಗಳು, ಸುವರ್ಣ ರತ್ನಗಳಿಂದ ಅಲಂಕೃತವಾಗಿ ಸೊಬಗಿನ ಸಿರಿಯನ್ನೇ ಸಾರುತ್ತಿರುವ ಶಾಲಾಂಕೃತ ಶಯನಾಗಾರ ಪೀಠಗಳು. ಇದೇನು ಮಧುರ ಮನೋಹರವಾದ ದ್ವಾರಕಾ ನಗರವೇ, ನಾರಾಯಣನ ವೈಕುಂಠವೇ, ಅಥವಾ ಇಂದ್ರನ ಅಮರಾವತಿಯೇ? ಎತ್ತ ನೋಡಿದ ರಕ್ತ ಲಲಿತ ಲತಾಂಗಿಯರ ಲಲಾಪ ಲಾವಣ್ಯವೇ ಕಾಣುವುದಲ್ಲದೆ ಬೇರೇನೂ ಕಾಣುವುದಿಲ್ಲವಲ್ಲ. ಅರಸಿಕರನ್ನು ರಸಿಕರನ್ನಾಗಿಸುವ ಸುರಚಿತ್ತ ವೈಭವದ ಶಿಲ್ಪಕಲಾ ಚಾತುರ್ಯವನ್ನೇ ನಾಚಿಸುವ ಎನ್ನಸ್ತಿರಾವತಿಯ ಬಹುಪಾಲು ಹೋಲುತ್ತಿರುವ ಈ ಮಾಧವನ ನಗರ ಒಳೆಯುತ್ತಿರುವುದೇ ದಿಟಂ, ತಳತಳಿಸುತ್ತಿರುವುದೇ ದಿಟಂ, ಲಲಲಲಿಸುತ್ತಿರುವುದೇ ದಿಟಂ ದಿಟಂ ದಿಟಂ. ಹೆಸರಿಗಿದು ನ್ಯಾಯ ದೇವತೆಗಳ ಮಂದಿರ, ನೀತಿಪತಿಗಳ ಆಲಯ, ನಿಜಾಯಿತಿ ನಿಷ್ಪಕ್ಷಪಾತ ನಿರ್ಣಯ ನಿರೂಪಕರ ಆವಾಸ ಸ್ಥಾನದಂತಿದೆಯಲ್ಲ ಈ ಮಾಧವನ ಅರಮನೆ. ಕೃಷ್ಣ, ಪ್ರಪಂಚವೇ ನಿನ್ನನ್ನು ಪುರುಷೋತ್ತಮನೆಂದು ಪೂಜಿಸಬಹುದು, ಕೈವಲ್ಯದಾತನೆಂದು ಕೊಂಡಾಡಬಹುದು, ಅವತಾರ ರೂಪಿ ಎಂದು ಆರಾಧಿಸಬಹುದು. ಕಂಡ ಕಂಡವರನ್ನೆಲ್ಲ ಕುಯಕ್ತಿಕ ಕುತಂತ್ರದಿಂದ ಗೆಲ್ಲಬಲ್ಲ ನಿನಗೇಕೋ ಈ ಸಲ್ಲದ ವೈಭವ? ಛೇ! ಕುರುಕುಲ ಚಕ್ರಾಧೀಶ್ವರ, ವೈರಿ ಅಜೇಯ, ಏಕಚಕ್ರಾಧಿಪತಿಯಾದ ನಾನು ಕೃಷ್ಣನೆಂದು ಪ್ರಶಂಸಿಸುವುದೇ ಅಸಂಭವ, ಅಸಂಭವ. ಕುರುಕುಲ ಚಕ್ರಾಧೀಶ್ವರ, ವೈರಿ ಅಜೇಯ, ಏಕಚಕ್ರಾಧಿಪತಿಯಾದ ನಾನು.